ಹಾಯ್ ಹಲೋ ಫ್ರೆಂಡ್ಸ್, ನಾವು ಬಂದಿರೋದು ಇವತ್ತು ತುರುವೇಕೆರೆ ತಾಲೂಕಿನ ಮಲ್ಲಘಟ್ಟ ಕೆರೆಗೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಫಾಲೋ ಮಾಡಿ. ಇದು ಸುಂದರ ಪ್ರಕೃತಿ ಜಾಲತಾಣದಲ್ಲಿದ್ದು ವರ್ಷದ 2-3 ತಿಂಗಳು ಜಲಪಾತದಂತೆ ಹರಿಯುವ ಸಾವಿರಾರು ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಹೇಮಾವತಿ ನಾಲೆಯಿಂದ ಮೈದುಂಬಿ ಕೋಡಿ ಹರಿಯುವ ಈ ನೀರು ಜಲಪಾತದಂತೆ ಹರಿಯುತ್ತದೆ. ಇದು ಸುಂದರ ಗದ್ದೆ ಬಯಲು ನಡುತೋಪು ವಿಶಾಲ ಅಂಗಳ ಬಂಡೆಗಳ ನಡುವೆ ಹರಿಯುವ ಜುಳು ಜುಳು ನಾದ ಎಲ್ಲರ ಮನಸ್ಸನ್ನು ಸೆಳೆಯುತ್ತದೆ. ಸೂರ್ಯ ಮುಳುಗುವ ಸಮಯದಲ್ಲಿ ಕೆಂಪು ಬಣ್ಣದಿಂದ ಕಂಗೊಳಿಸುತ್ತದೆ. ಶನಿವಾರ ಭಾನುವಾರ ರಜಾ ದಿನಗಳಲ್ಲಿ ತಾಲೂಕಿನ ಮೂಲೆ ಮೂಲೆಗಳಲ್ಲಿ ಜನಸಾಗರ ಹರಿದು ಬರುತ್ತದೆ. ಇದೇ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಇದೆ. ಮನಸ್ಸೆಲ್ಲ ರೋಮಾಂಚನಗೊಳ್ಳುತ್ತಿದೆ ಈ ನೀರನ್ನು ನೋಡುತ್ತಿದ್ದರೆ. ಇಲ್ಲಿ ಗಂಗಾಧರೇಶ್ವರ ಸ್ವಾಮಿ ದೇವಾಲಯವೂ ಕೂಡ ಇದೆ. ಇಲ್ಲಿ ಎಲ್ಲ ದೇವರುಗಳನ್ನು ಪುಣ್ಯ ಮಾಡುವುದಕ್ಕೆ ಕರೆದುಕೊಂಡು ಬರುತ್ತಾರೆ. Thank you.